ಕೂಡಲ ಸಂಗಮ ಸದಾಶಿವ. ಸತ್ಯಶರಣರ ವಾಕ್ಯಗಳು, ಬಸವಣ್ಣನವರ ವಾಕ್ಯಗಳು, ಕೊಡೇಕಲ್ಲು ಸಿದ್ಧಾರೂಢ ಸಿದ್ದಪ್ಪಾಜಿ, ಗುರುವಿನ ಮಹಿಮೆ ಗುರುಭಕ್ತನೇ ಬಲ್ಲನು. ನಡಬೇಡ್ರಿ, ಮೆತ್ತಿದ್ದೆಲ್ಲ ಉರ್ದೋಗುತ್ತೆ, ಉರ್ದು ಪುನಃ ಹುಟ್ಟುತ್ತಂತ ತಿಳಿಬೇಡ್ರಿ. ಕಲಿಯುಗದಲ್ಲಿ ಕರ್ಮಗಳು ಅಧರ್ಮಗಳು ಹೆಚ್ಚಾಗಿ
ಹೀಗೆ ಭವಿಷ್ಯ ನುಡಿಯುವ ಈ ಸ್ವಾಮೀಜಿ ತುಮಕೂರಿನ ಶಿವಪುತ್ರ ಸ್ವಾಮೀಜಿ ಬಾಗಲಕೋಟೆ ಜಿಲ್ಲೆಯ ಹೊಸ ಮುರ್ನಾಳ್ ಗ್ರಾಮದಲ್ಲಿ ಆಗಮಿಸಿ ಮುಂದಿನ ಭವಿಷ್ಯದ ಬಗ್ಗೆ ಹೀಗೆ ನುಡಿದಿದ್ದಾರೆ. ಕಲಿಯುಗದ ಅಂತ್ಯ ಆಗುವ ಬಗ್ಗೆ ಹಾಗೂ ಧರ್ಮ ಮತ್ತು ಕರ್ಮಗಳ ನಡುವೆ ಯಾವ ರೀತಿ ಮನುಷ್ಯನ ತಾಪತ್ರಯ ಉಂಟಾಗುತ್ತಿದೆ, ಹಣ ಹಾಗೂ ಅಹಂ ಭಾವನೆಯಿಂದ ಎಲ್ಲವನ್ನೂ ಸಾಧಿಸುತ್ತೇನೆ ಎಂಬುವಂಥ ಸ್ವಾರ್ಥ ಮನೋಭಾವನೆ ಹೊಂದಿದವರಿಗೆ ಉಳಿಗಾಲ ಇಲ್ಲ ಎಂದು ಹೇಳುವ ಮೂಲಕ ಧರ್ಮ ಮತ್ತು ಅಧರ್ಮಗಳ ಬಗ್ಗೆ ಜಾಗೃತ ವಹಿಸಬೇಕು ಎಂದು ಅವರು ಸಾರಿದ್ದಾರೆ.
ಕಲಿಯುಗದಲ್ಲಿ ಕರ್ಮಗಳು ಅಧರ್ಮಗಳು ಹೆಚ್ಚಾಗಿದ್ದಾವೆ. ಕಲಿಯುಗ ಹೀಗೆ ಇರುತ್ತಂತ ಮೆರೆಯಕ್ ಹೋಗ್ಬೇಡ್ರಿ. ನಾವು ಜಾಣರು, ನಮ್ಮ ಮಕ್ಕಳು ಜಾಣರಂತ ತಿಳಿಬೇಡಿ ಕಣ್ರಪ್ಪ. ಕಲಿಯುಗದಲ್ಲಿ ಅಧರ್ಮಗಳು ಹೆಚ್ಚಾಗಿದಾವಂತ ಕೊಡೇಕಲ್ಲವರು ಸಾರಿಯವ್ರೆ. 2024ರಿಂದ 3 ವರ್ಷ ಮಳೆ ನೋಡೆ ಬೆಳೆ ನೋಡೆ ಬಹಳ ಕಡಿಮೆ ಆಗುತ್ತೆ. ಮಂದಿಗೆಲ್ಲ ಹೆಚ್ಚು ರೋಗಾಜ್ಞೆಗಳು ದುರ್ಮರಣಗಳು ಹೆಚ್ಚಾಗುತ್ತೆ ಅಂತ ಕೊಡೇಕಲ್ಲವರು ಸಾರಿಯವರೇ. ಕೆಲವು ಜಿಲ್ಲೆ ನಗಬೇಕು, ಕೆಲವು ಜಿಲ್ಲೆ ಅಳಬೇಕು. ವಿಜಯನಗರ ಸಾಮ್ರಾಜ್ಯದಲ್ಲಿ ಒಂದು ತಾಸು ಬೆಂಕಿ ಮಳೆ ಚೆಲ್ಲಿದಾಗ ಒಂದು ಕೊಡ ನೀರು ನೋಡ್ರಪ್ಪ ಒತ್ತು ಮಾರಾಟ ಆಗುತ್ತೆ ನೋಡ್ರಿ. ಆ ಕಾಲಕ್ಕೆ ಈ ಹಣಬಲ, ಬುದ್ಧಿಬಲ, ಆಸ್ತಿ ಬಲ ಇದೆ ಅಂತ ಮೆರಿಬೇಡ್ರಿ. ನಾವು ಜಾಣರು, ನಮ್ಮ ಮಕ್ಕಳು ಜಾಣರಂತ ತಿಳಿಯಕ್ ಹೋಗ್ಬೇಡ್ರಿ. ಕಲಿಯುಗದಲ್ಲಿ ಕರ್ಮಗಳು ಅಧರ್ಮಗಳು ಹೆಚ್ಚಾಗಿದಾವೆ. ಈ ಕಲಿಯುಗ ಒಂದು ಅಂತ್ಯ ಆಗುತ್ತೆ ಅಂತ ಕೊಡೇಕಲ್ಲವರು ಸಾರಿಯವರೇ ನೋಡ್ರಿ. ಬಾಲ ಬಸವಣ್ಣರು ಬರುವಂತ ಕಾಲಕ್ಕೆ ಮೂಡಲಾಗಿ ಜೋಡು ಸೂರ್ಯ ಮೂಡಿದಾಗ ಕುಂತಲ್ಲೇ ಮರಣ ನಿಂತಲ್ಲೇ ಮರಣ ಕಣ್ರಪ್ಪ. ಒಂದು ತಗ್ಗಿಗೆ ಒಂಬತ್ತೆಣ ಮುಚ್ಚುವಂತ ಕಾಲಗಳು ಬರುತ್ತೆ ನೋಡ್ರು. ಆ ಕಾಲಕ್ಕೆ ಈ ಹಣಬಲ, ಬುದ್ಧಿಬಲ, ಆಸ್ತಿ ಬಲ ಇದೆ ಅಂತ ಮೆರೆಯಕ್ ಹೋಗ್ಬೇಡ್ರಿ. ಮೆರ್ದಿದ್ದೆಲ್ಲ ಉರ್ದೋಗುತ್ತೆ, ಉರ್ದು ಬೀಜ ಪುನಃ ಹುಟ್ಟುತ್ತಂತ ತಿಳಿಬೇಡ್ರಿ. ಕಲಿಯುಗದಲ್ಲಿ ಕರ್ಮ ಹೆಚ್ಚಾಯ್ತೆ ಕಣ್ರಪ್ಪ. ಇರೋದೊಂದು ಹೊಲ ಮನೆ, ಹೋಗುವುದೊಂದು ಖಾಲಿ ಮನೆ ನೋಡ್ರು. ಬರ್ಬೇಕಾರೇನು ತಗೊಬಂದಿಲ್ಲ, ಹೋಗ್ಬೇಕಾರೇನು ತಗೊಂಡೋಗಲ್ಲ. 4 ದಿನ ಸಂತೆ ವ್ಯಾಪಾರಕ್ಕೆ ಮಾನವ ಜನ್ಮ ಬಂದಿದೆ. ಇರೋ 4 ದಿನಕ್ಕೆ ನಾವೆಚ್ಚು ನಾವೆಚ್ಚು ಮೆರೆಯಕ್ ಹೋಗ್ಬೇಡ್ರಿ. ಮೆರೆದಿದ್ದೆಲ್ಲ ಉರ್ದೋಗುತ್ತೆ ಅಂತ ಕೊಡೇಕಲ್ಲವರು ಬಬ್ಲಾದಿಯವರು ಸಾರಿಯವ್ರೆ ಹೇಳುವಂತದ್ದು ತುಂಬಾ ಇದೆ ಕಣ್ರಪ್ಪ. ಇದು ಕೇಳುವಂತ ಕಾಲವಲ್ಲ ಕಣ್ರೋ. ಮನೆ ಬಿಟ್ಟು ಹೊರಗಡೆ ಬಂದ್ರೆ ಕಾಲು ಮಣ್ಣಾಗುತ್ತನ್ನೋ ಮಾಯಾ ಪ್ರಪಂಚ ಜಗತ್ತಿನಲ್ಲಿ ಒಡನಾಡ್ತಿದೆ. ಸತ್ಯ ಶರಣರು ಸತ್ತಾರಂತ ಮೆರಿಬೇಡ್ರಿ. ಅವರು ಹಾಸನಾಗಿ ಹುಟ್ಟಿ ಬರ್ತಾರೆ. ಅವ್ರು ಬರುವಂತ ಕಾಲಕ್ಕೆ ಆದಿಯೆಲ್ಲ ಹಸನಾಗಬೇಕು, ಬೀದಿಯೆಲ್ಲ ಬಿಸಿಲುಡಬೇಕು, ಕಲ್ಲಿನ ಕೋಳಿ ಕೂಗಬೇಕು, ಕಲ್ಲಿನ ಬಸವ ಎದ್ದು ನೋಡ್ರ ಹುಲ್ಲು ತಿನ್ನುವಂತ ಕಾಲಕ್ಕೆ ಈ ಹಣಬಲ, ಬುದ್ಧಿಬಲ, ಆಸ್ತಿ ಬಲ ಇದು ಯಾವ್ದು ಉಳಿಯಲ್ಲ ಕಣ್ರಪ್ಪ. ಕಾಲ ಕೆಟ್ಟಿದೆ, ದಿವಸ ಕೆಟ್ಟಿದೆ, ದಿನಮಾನಗಳು ಕೆಟ್ಟಿದೆ ಅಂತ ತಿಳಿಬಿಡ್ರಿ. ಕಾಲ ಕೆಟ್ಟಿಲ್ಲ, ದಿವಸ ಕೆಟ್ಟಿಲ್ಲ.
ಮಂದಿಯ ನಡವಳಿಕೆಗಳು ಕೆಟ್ಟಿದವಂತ ಕೊಡೇಕಲ್ಲವರು ಬಸವಣ್ಣವರು ಸಾರಿವ್ರೆ. ಸತ್ಯ ಶರಣರು ಸತ್ತಾರಂತ ಮೆರಿಬೇಡ್ರಿ, ಕಾಲ ಹೀಗೆ ಇರುತ್ತಂತ ತಿಳಿಬೇಡ್ರಿ. ಕಲಿಯುಗದಲ್ಲಿ ಕರ್ಮ ಹೆಚ್ಚಾಯ್ತೆ, ಅಧರ್ಮ ಹೆಚ್ಚಾಗಿದೆ. ಈ ಕಲಿಯುಗ ಒಂದು ಅಂತ್ಯ ಆಗುತ್ತೆ. ಆ ಬಾಲ ಬಸವಣ್ಣವ್ರು ಬರುವಂತ ಕಾಲಕ್ಕೆ ಭೂಮಿ ಎಲ್ಲ ನೀರಾಗುತ್ತೆ, ಗಂಗೆ ಎಲ್ಲ ವಿಷವಾಗುತ್ತೆ, ಕಲ್ಲಿನ ಕೋಳಿ ಕೂಗುತ್ತೆ, ಕಲ್ಲಿನ ಬಸವ ಎದ್ದು ನೋಡ್ರಪ್ಪ ಹುಲ್ಲು ತಿನ್ನುವಂತ ಕಾಲಕ್ಕೆ ಈ ಹಣಬಲ, ಬುದ್ಧಿಬಲ, ಆಸ್ತಿ ಬಲ ಎಲ್ಲ ಕೊಚ್ಚೋಗುತ್ತೆ, ಸತ್ಯವಾಗಿದ್ದು ಉಳಿಯುತ್ತೆ ಅಂತ ಕೊಡೇಕಲ್ಲವರು ಸಾರೇವ್ರೆ. ಸಾಕಿ ಓಣಿ ಬೆಳಿಲಿ. ನಾವು ಮನೆ ಮನೆ ಸ್ಥಾನಕ್ಕೂ ಬರೋರಲ್ಲ. ಯಾವ ಭಕ್ತರು ಅಜ್ಜನ ಮಠಕ್ಕೆ ಏನ್ ಧರ್ಮ ಕೊಡ್ತಾರೆ, ಈ ಓಣಿ ಮಕ್ಕಳು ಬೆಳೀಲಿ ಅಂತೇಳಿ ಮುಂದೋಗಿ ಸಾರನ. ಓಂ ನಮಃ ಶಿವಾಯ. ಬಾ, ನಮಸ್ಕಾರ. ಆಯ್ತಲ್ವಾ? ಶಿವಯೋಗಿ ಬಸವಣ್ಣ ಸಿದ್ಧಾರೂಢ ಕೊಡೇಕಲ್ಲು ಬಬಲಾದಿ ಬಾಲ ಬಸವಣ್ಣ. ಗುರುವಿನ ಮಹಿಮೆ ಗುರು ಭಕ್ತನೇ ಬಲ್ಲನಯ್ಯ. ಶಿವಯೋಗಿ ಬಸವಣ್ಣ ಸಿದ್ಧಾರೂಢ. ಸತ್ಯ ಶರಣರ ವಾಕ್ಯಗಳು, ಬಸವಣ್ಣನವರ ವಾಕ್ಯಗಳು. ಗುರುವಿನ ಮಹಿಮೆ ಗುರು ಭಕ್ತನೇ ಬಲ್ಲನಯ್ಯ, ನರಮೂಲರೇನು ಬಲ್ಲರು. ಅಲ್ಲವಾಗಿದ್ದು ಬೆಲ್ಲವಾಗುತ್ತೆ, ಬೇಡವಾಗಿದ್ದು ಬೇವಿನಕಾಯಷ್ಟು ವಿಷವಾಗುವಂತ ಕಾಲಗಳು ಜಗತ್ತಕ್ಕೆ ಜಾರಿ ಬರುತ್ತೆ. ಶಿವಯೋಗಿ ಬಸವಣ್ಣ ಕೊಡೆಕಲ್ಲು ಸಿದ್ಧಾರೂಢ ಕೂಡಲ ಸಂಗಮ ಸದಾಶಿವ. ಗುರುವಿನ ಮಹಿಮೆ ಗುರು ಭಕ್ತನೇ ಬಲ್ಲನಯ್ಯ. ಶಿವಯೋಗಿ ಬಸವಣ್ಣ ಸಿದ್ಧಾರೂಢ ಕೂಡಲ ಸಂಗಮ ಸದಾಶಿವ. ಶಿವಯೋಗಿ ಸಿದ್ಧಾರೂಢ ಕೊಡೆಕಲ್ಲು ಬಬಲಾದಿ ಬಾಲ ಬಸವಣ್ಣ ಬಾಲ.